ನಾನಿವತ್ತು ಹಿರೇಕೆರೂರು ಸಂತೆ ಬಂದಿದ್ದೆ. ನಮಸ್ಕಾರ, ನಾನು ನಿಮ್ಮ ಹುಷಾರ್ ಹುಡುಗ ವಿಜಯ್. ಏನಂದ್ರೆ ಇವತ್ತು ಬೆಳ ಬೆಳಗ್ಗೆನೆ ಎದ್ಬಿಟ್ಟು ಹಿರೇಕೆರೂರು ಬಂದಿದ್ದೆ. ಅದಕ್ಕೆ ಅಂದ್ರೆ ನನ್ನ ಪರ್ಸನಲ್ ಕೆಲಸ ಇತ್ತು. ಅದಕ್ಕೆ ಹೀಗೆ ನಡ್ಕೊಂತ ಎಲ್ಲಿಗೆ ಹೋಗ್ತೇನೆ ಅನ್ಕೊಂಡ್ರೆ ಹೇಳ್ತೇನೆ ಬನ್ನಿ. ಇಲ್ಲಿರ್ತಕ್ಕಂಥ ಗೌರಿಶಂಕರ ದೇವಸ್ಥಾನಕ್ಕೆ ಬಂದೆ. ಯಾಕೆಂದ್ರೆ ನಮ್ಮಮ್ಮ ಹೇಳ್ತು ಇಲ್ಲಿ ಹೋಗ್ಬಿಟ್ಟು ಮುಂದಿನ ಕೆಲಸ ಮಾಡ್ಕೊಂಡ್ಬಿಟ್ಟು, ಅದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೆ ನಾ ಬಂದೇನಿ, ನೀವು ಕೂಡ ಬನ್ನಿ ನೋಡೋಣ.
ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ.
ದೇವ್ರ ದರ್ಶನ ಮಾಡ್ಕೊಂಡ್ಬಿಟ್ಟು ಒಂದ್ ಎರಡು ನಿಮಿಷ ಕೂತ್ಕೊಂಡೆ. ಕೂತ್ಕೊಂಡ್ಬಿಟ್ಟು ನನ್ನ ಪರ್ಸನಲ್ ಕಡೆ ಕೆಲಸದ ಕಡೆ ಹೋದೆ. ಅಲ್ಲಿಂದ ನನ್ನ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಇವತ್ತು ಸೋಮವಾರ ಆಗಿರೋದ್ರಿಂದ ಹಿರೇಕೆರೂರು ಸಂತೆ ಬಂದೆ. ಹಿರೇಕೆರೂರು ಸಂತೆ ಹೆಂಗಿದೆ ಅಂತ ನಿಮ್ಗೆಲ್ಲ ತೋರಿಸ್ತಾ ಹೋಗ್ತೇನೆ, ಬನ್ನಿ ಗೈಸ್.
ತಾನಿ ನಾನಿ ತಂದಾನಾನಿ ತಂದಾನೋ ತಾನಿ.
ತುಂಬಾನೇ ದೊಡ್ಡದಾಗಿ ತುಂಬಾನೇ ಚೆನ್ನಾಗಿತ್ತು ಸಂತೆ. ಆದ್ರೆ ಕಂಪ್ಲೀಟ್ ಬ್ಲಾಗ್ ಮಾಡೋಕೆ ನನ್ನ ಕೈಯಿಂದ ಆಗ್ಲಿಲ್ಲ. ಯಾಕೆ ಅಂದ್ರೆ ನನ್ನ ಮೊಬೈಲ್ ಚಾರ್ಜು ಇಲ್ಲಿ ಸಾಕಾಗಲ್ಲ. ನಾ ಬಂದಿದ್ದು ನನ್ನ ಪರ್ಸನಲ್ ಕೆಲಸದ ಮೇಲೆ. ಹಾಗಾಗಿ ನನ್ನ ಪವರ್ ಬ್ಯಾಂಕ್ ತಂದಿಲ್ಲ, ಹಾಗೆ ಒಂದು ಎಕ್ಸ್ಟ್ರಾ ಚಾರ್ಜರ್ ಕೂಡ ತಂದಿಲ್ಲ. ಅದೇ ಬೇಜಾರಾಗಿತ್ತು. ಅದಕ್ಕೋಸ್ಕರ ನನ್ನ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಬ್ಲಾಗ್ ಮಾಡ್ಕೊಂಡ್ಬಿಟ್ಟು ಬರೋಡ ಸಂತೆ ಮಾಡಕ್ ನಿಂತ್ಕೊಂಡೆ. ನನ್ಗೆ ಬೇಕಾದಂಥ ಹಣ್ಣು, ಕಾಯಿಪಲ್ಯ ಹಾಗೆ ಡಾಗಿ ರೋಸ್ಟ್ ತೊಗೊಂಡ್ಬಿಟ್ಟು ರೆಡಿ ಆದೆ. ಬರಬಡ ಅಲ್ಲಿಂದ ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದೆ. ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ಸಿಗೋಸ್ಕರ ಕಾಯ್ಕೊಂಡಿದ್ದೆ. ಬಸ್ ಬಂತು. ಬರಬಡ ಬಸ್ ಕೂಡ ಹತ್ತಿದೆ. ಸೀಟ್ ಸಿಗುತ್ತೆ ಇಲ್ಲ ಅಂತ ಚಿಂತೆ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಸೀಟ್ ಕೂಡ ಸಿಕ್ತು. ಸೀಟಲ್ಲಿ ಕುತ್ಕೊಂಡು ಡೈರೆಕ್ಟ್ ನಾನು ಮನೆಗೆ ಹೋಗೋಣ ಅಂದ್ಬಿಟ್ಟು ಕನ್ಸ್ ಕಾಣ್ತಾ ಇದ್ದೀನಿ. Next meeting next blog. Bye guys. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ.
ದೂತ.